ಭಯೋತ್ಪಾದಕರ ವಿರುದ್ಧವಾಗಿ ಭಾರತ ಸರ್ಕಾರ ಅವರು ಎಲ್ಲಿ ಅಡಗಿ ಕುಳಿತಿದ್ದಾರೋ ಆ ಸ್ಥಳಗಳನ್ನು ಹುಡುಕಿ 9 ಸ್ಥಳಗಳನ್ನ ಟಾರ್ಗೆಟ್ ಪಾಯಿಂಟ್ ಮಾಡಿ ನೂರಾರು ಜನರನ್ನು ಕೊಂದಿದ್ದ ವಿಷಯ ಅದು ಈಗ ಹಳೆಯದಾಗಿದೆ. ನಾವು ಪಾಕಿಸ್ತಾನದ ವಿರುದ್ಧವಾಗಿ ಭಾರತ ದೇಶ ಯುದ್ಧ ಸಾರಲಿಯೂ ಇಲ್ಲ, ಯುದ್ಧ ಮಾಡಲೂ ಇಲ್ಲ. ಆಗಿದ್ದೇನೆಂದ್ರೆ, ಕಳೆದ ತಿಂಗಳು 22ನೇ ತಾರೀಕು ನಮ್ಮ ನೆಲಕ್ಕೆ ಭಯೋತ್ಪಾದಕರು ಬಂದು 26 ಜನರನ್ನ ಧರ್ಮ ಕೇಳಿ ಅವರ ತಲೆಗೆ ಒಡೆದು ಸಾಯಿಸಿದ್ರು ಅಂತಕ್ಕಂಥದ್ದು ದೇಶಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಆ ಕಾರಣಕ್ಕಾಗಿ ನಾವು ಅವರನ್ನ ಟಾರ್ಗೆಟ್ ಮಾಡಿ ನೂರಾರು ಜನರನ್ನ ಇವತ್ತು ಬಲಿ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ನಮ್ಮ ಸೈನಿಕರು ಮಾಡಿದ್ದಾರೆ. ಇದು ಪ್ರಾರಂಭ ಆದಾಗ ಅಲ್ಲಿನ ಪಾಕಿಸ್ತಾನ್ ಸರ್ಕಾರ ಭಯೋತ್ಪಾದಕರಿಗೆ ಬೆಂಬಲವಾಗಿ ನಿಂತು ನಮಗೆ ಸಪೋರ್ಟ್ ಮಾಡೋದನ್ನು ಬಿಟ್ಟು ಅವರಿಗೆ ಬೆಂಬಲವಾಗಿ ನಿಂತು ನಮ್ಮ ಕಡೆ ಅವರೂ ಕೂಡ ಟಾರ್ಗೆಟ್ ಮಾಡಿದ್ದು ಪ್ರಪಂಚಕ್ಕೆ ಗೊತ್ತಿದೆ. ಆ ಕಾರಣದಿಂದ ಬಹುಶಃ ಯುದ್ಧ ಕೂಡ ಪ್ರಾರಂಭ ಆಗಬಹುದು ಅನ್ನೋ ವಿಚಾರ ಬಂದಿತ್ತು. ಮೊದಲಿಗೆ ಕಾಂಗ್ರೆಸ್ನವರು ತಮ್ಮ ವಕ್ರ ಬುದ್ಧಿಯನ್ನ ಪ್ರದರ್ಶನ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಯುದ್ಧ ಬೇಕಾಗಿಲ್ಲ, ನಾವು ಯುದ್ಧದ ಪರ ಇಲ್ಲ ಅಂದ್ರು. ಇನ್ನೂ ಅನೇಕರು, ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು, ಸಂತೋಷ್ ಲಾಡ್ ಅವರು ಹೇಳಿದ್ರು, ದಿನೇಶ್ ಗುಂಡೂರಾವ್ ಹೇಳಿದ್ರು, ಎಲ್ಲರೂ ಕೂಡ ಅದೇ ಲೈನಲ್ಲಿ ಮಾತಾಡಿದ್ರು. ಆದ್ರೆ AICC ಕೊನೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂತು, ಇದು ಒಂದು ಸಮಯ ನಾವು ಇದೇ ರೀತಿ ಹೋದ್ರೆ ಈ ದೇಶದಲ್ಲಿ ನಮಗೆ ಉಳಿಗಾಲ ಇಲ್ಲ, ಜನ ನಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ ಅನ್ನೋದನ್ನ ಗಮನಿಸಿದ ಮೇಲೆ ಮೋದಿಜಿಯವರ ತೀರ್ಮಾನಕ್ಕೆ ನಮ್ಮ ಬೆಂಬಲ ಇದೆ, ನೀವು ಮುಂದುವರಿಯಿರಿ, ನಾವು ನಿಮ್ಮ ಜೊತೆಯಲ್ಲಿ ಸಹಕಾರ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ ಮೇಲೆ ಇಲ್ಲಿಯ ನಾಯಕರುಗಳು ಬಾಯಿ ಮುಚ್ಕೊಂಡ್ರು. ಆದ್ರೆ AICC ಆಗ್ಲಿ ಯಾರೇ ಆಗ್ಲಿ ಇವರ ಮಾತುಗಳನ್ನ ಖಂಡಿಸಲಿಲ್ಲ. ಅಂದಮೇಲೆ ಏನರ್ಥ? ಮುಖ್ಯಮಂತ್ರಿಗಳ ಮಾತನ್ನ ಖಂಡಿಸಿದ್ದಿದ್ರೆ ಅವರ ಸ್ಟ್ಯಾಂಡ್ ಸರಿ ಅಂತ ಹೇಳ್ಬೋದು. ಆದ್ರೆ ಅವರು ಇಬ್ಬಗೆಯ ನೀತಿ ಇದೆ, ಡಬಲ್ ಸ್ಟ್ಯಾಂಡರ್ಡ್ ಇದ್ದಾರೆ. ಒಂದು ಕಡೆ AICCನವರು ಹೇಳ್ತಾರೆ ನಮ್ಮ ಸಪೋರ್ಟ್ ಬೆಂಬಲ ಇದೆ ಅಂತ, ಈ ಕಡೆ ಸೆಕೆಂಡ್ ಲೈನ್ ಅವ್ರನ್ನ ಎತ್ತಿ ಕಟ್ಟಿ ಅವರ ಮನಸ್ಥಿತಿಯನ್ನ ಪ್ರದರ್ಶನ ಮಾಡ್ತಿದ್ದಾರೆ.
ಮೊದಲು ಒಂದು ಯಾವತ್ತು ಸರ್ಜಿಕಲ್ ಸ್ಟ್ರೈಕ್ ಆಯ್ತು ಪುಲ್ವಾಮಾ ದಾಳಿಯ ವಿಚಾರದಲ್ಲಿ, ಅದನ್ನ ಒಬ್ಬ ಅವರ ಸ್ಪೋಕ್ಸ್ ಪರ್ಸನ್ ವಕ್ತಾರ ಹೇಳ್ತಾನೆ, 4 ಗಿಡಕ್ಕೆ ಗುಂಡು ಹೊಡೆದು ಸರ್ಜಿಕಲ್ ಸ್ಟ್ರೈಕ್ ಆಯ್ತು ಅಂತನ್ನೋ ಮಾತನ್ನು ಹೇಳ್ತಾರೆ ಇವರು ಅಂತ ನಮ್ಮ ಮೇಲೆ ಆಪಾದನೆ ಮಾಡಿದ್ರು. ಈಗ ಸರ್ಜಿಕಲ್ ಸ್ಟ್ರೈಕ್ ಯಾಕಾಯ್ತು, ಅಲ್ಲಿ ನೀವೇ ಮಾಡಿಸಿದ್ದೀರಿ ಅನ್ನೋದನ್ನು ಕೂಡ ಕಾಂಗ್ರೆಸ್ನವರು ಹೇಳಿದ್ರು, ಅದಕ್ಕೆ ಸಾಕ್ಷಿ ಕೇಳಿದ್ರು. ಈಗ ಪಾಕಿಸ್ತಾನದ ಮಂತ್ರಿ ಒಪ್ಕೊಂಡಿದ್ದಾರೆ, ಅದಕ್ಕೆ ನಾವೇ ಕಾರಣ, ನಾವೇ ಮಾಡಿಸಿದ್ದು ಅಂತ. ಈಗ ನಿಮ್ಮ ಮುಖ ಮತ್ತು ನಿಮ್ಮ ತಲೆಯನ್ನ ಎಲ್ಲಿಟ್ಕೊಳ್ತೀರಿ ತಗೊಂಡೋಗಿ? ಅದು ಒಂದಾಯ್ತು. ಈಗ ಪ್ರಾರಂಭ ಆಗಿದೆ, 4 ಫ್ಲೈಟ್ಗಳನ್ನ ಓಡಾಡಿಸಿ ಯುದ್ಧ ಮಾಡಿಬಿಟ್ಟಿವಿ ಅಂತೇಳಿ ಬೀಗ್ತಿದ್ದಾರೆ. ಅವ್ರು ಏನು ಯುದ್ಧ ಮಾಡಿಲ್ಲ. ಇದನ್ನ ಕೊತ್ತೂರು ಮಂಜು ಅವರು ಹೇಳಿದ್ದಾರೆ ನಿನ್ನೆ ಶಾಸಕರು.